ತುಮಕೂರು ಜಿಲ್ಲೆಯ ಹೇಮಾವತಿ ನಾಲೆಯ ನೀರನ್ನು ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಮೂಲಕ ಮಾಗಡಿಗೆ ಹರಿಸುವ ಸರ್ಕಾರದ ಯೋಜನೆಯನ್ನು ವಿರೋಧಿಸಿ ರೈತ ಸಂಘಟನೆಗಳು ಸೇರಿದಂತೆ ವಿವಿಧ ಸಂಘಟನೆಗಳು ತುಮಕೂರಿನ ಸುಂಕಾಪುರ ಗ್ರಾಮದಲ್ಲಿ ನಿನ್ನೆ ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಎಸ್ ಶಿವಣ್ಣ, ಶಾಸಕ ಬಿ ಸುರೇಶ್ ಗೌಡ ಮತ್ತು ರೈತ ಸಂಘಟನೆ, ಕನ್ನಡ ಸಂಘಟನೆಗಳ ಕಾರ್ಯಕರ್ತರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಏಕಾಏಕಿ ಯಾಕೆ ತಗೊಂಡೋದ್ರಿ?
ಶಾಸಕ ಬಿ ಸುರೇಶ್ ಗೌಡ, ಜಿಲ್ಲೆಯ ಜನರು ಈಗಾಗಲೇ ನೀರಿನ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಇಂತಹ ಸಂದರ್ಭದಲ್ಲಿ ಸರ್ಕಾರ ಹೇಮಾವತಿ ನಾಲೆಯ ನೀರನ್ನು ಬೇರೆಡೆಗೆ ಹರಿಸಲು ಮುಂದಾಗಿರುವುದು ಖಂಡನೀಯ. ಕೂಡಲೇ ಸರ್ಕಾರ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ನಿಲ್ಲಿಸಬೇಕು, ಇಲ್ಲವಾದರೆ ಹೋರಾಟ ಮುಂದುವರಿಯುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನನಗೇನು ಈ ರಾಜಕೀಯ ಜನ ಕೊಟ್ಟಿರೋದು ನಮ್ಮ ತುಮಕೂರು ಜಿಲ್ಲೆ ಎಲ್ಲರೂ ಕೂಡ, ನಾನು ಎಲ್ರಿಗೂ ಹೇಳ್ತಾ ಇದ್ದೇನೆ, ತುಮಕೂರು ಜಿಲ್ಲೆಯ ಎಲ್ಲ ಶಾಸಕರು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೇವೆ.
ಸರ್ಕಾರ ಅರ್ಥ ಮಾಡ್ಕೋಬೇಕು.
ಶಾಸಕ ಎಂಟಿ ಕೃಷ್ಣಪ್ಪ, ಸರ್ಕಾರ ಜಿಲ್ಲೆಯ ರೈತರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಕೂಡಲೇ ಈ ಯೋಜನೆಯನ್ನು ಸ್ಥಗಿತಗೊಳಿಸಬೇಕೆಂದು ಆಗ್ರಹಿಸಿದರು.
ಬಂದ್ಬಿಡ್ತಾರೆ. ಅಯ್ಯೋ ರಾಮ, ಭೀಕರ ಬರಗಾಲ, 41 ಡಿಗ್ರಿ ಸೆಲ್ಸಿಯಸ್ ಆಗಿತ್ತು. ಈಗೇನು ಮೊನ್ನೆ ಪರಮಾತ್ಮನ ದಯ, ಮಳೆ ಬಿದ್ದು ಸ್ವಲ್ಪ 25ಕ್ಕೆ ಬಂದಿದ್ವಿ. ಇಂಥ ಸಂಕಷ್ಟದಲ್ಲಿ ಸಾವಿರಾರು ಅಡಿಕೆಗಳ ಒಣಗಿವೆ.
ನಿರ್ಮಾಣ ಮಾಡ್ತಾರೆ.
ಮಾಜಿ ಸಚಿವ ಎಸ್ ಶಿವಣ್ಣ, ಬೇರೆ ಕಡೆಗೆ ನೀರು ತೆಗೆದುಕೊಂಡು ಹೋಗುವುದರಿಂದ ಜಿಲ್ಲೆಯ ಜನರಿಗೆ ತೀವ್ರ ಅನ್ಯಾಯವಾಗುತ್ತದೆ.
ಅದಕ್ಕೋಸ್ಕರ ಇದು ಯಾರು ನಮ್ಮ
ಯಾವುದೇ ಕಾರಣಕ್ಕೂ ನೀರು ತೆಗೆದುಕೊಂಡು ಹೋಗುವುದಕ್ಕೆ ಜಿಲ್ಲೆಯ ಜನರು ಬಿಡುವುದಿಲ್ಲ. ಸರ್ಕಾರ ಜನಪರವಾಗಿ ಚಿಂತಿಸಿ ಈ ಯೋಜನೆಯನ್ನು ಕೈಬಿಡಬೇಕೆಂದು ತಿಳಿಸಿದರು.
ಕಾಯ್ತಾ ಇದೆ. ಆ ಮಳೆಗಳಿಗೆ ಇಂಥ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆದ್ರೆ ಜನಗೆ ಈಗ ನಿಮ್ಗಳಿಗೆಲ್ಲ ಬಿಟ್ಟೋಗೋಣ. ಅದಕ್ಕೋಸ್ಕರ ನಾವು ಈ ಹೋರಾಟಕ್ಕೆ ಕೈ ಹಾಕಿದ್ದೀವಿ.